Agni, forever on fire.
ರಾಜ್ಯದಲ್ಲಿ ಹೆಚ್ಚಾಗಿದೆ ಬಿಪಿಎಲ್ ಕಾರ್ಡ್ನ ಗೊಂದಲ. ಕಾರ್ಡ್ ಗೊಂದಲದಿಂದಾಗಿ ಶಾಸಕರಿಗೆ ಸಿಎಂಗೆ ಪತ್ರವನ್ನು ಬರೆದಿದ್ದಾರೆ. ಅಂದ್ರೆ ಈ ಕಾರ್ಡ್ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಎಷ್ಟೇ ಸ್ಪಷ್ಟನೆ ಕೊಟ್ಟರು ಕೂಡ ಗೊಂದಲಕ್ಕೆ ತೆರೆ ಎಳೆಯುವಂತ ಪ್ರಯತ್ನ ಆಗ್ತಾ ಇಲ್ಲ. ಜನರಿಗೆ ಗೊಂದಲ ಶುರುವಾಗಿದೆ. ಅನೇಕ ಬಿಪಿಎಲ್ ಕಾರ್ಡ್ಗಳು ರದ್ದಾಗಿದ್ದಾವೆ. BPL to APL card ಮಾರ್ಪಾಡಾಗ್ಬಿಟ್ಟಿದೆ. ಹೀಗಾಗಿ ಕಾರ್ಡ್ ಗೊಂದಲದ ಬಗ್ಗೆ ಶಾಸಕರಿಂದ ಸಿಎಂಗೆ ದೂರು ಕೂಡ ಹೋಗಿದೆ. ಬಿಪಿಎಲ್ ಕಾರ್ಡ್ ಬಗ್ಗೆ ಅನಗತ್ಯ ಗೊಂದಲ ಉಂಟಾಗ್ಬಿಟ್ಟಿದೆ. ಕ್ಷೇತ್ರದಲ್ಲಿ ನಾವು ಓಡಾಡೋದಕ್ಕಾಗ್ತಾ ಇಲ್ಲ, ಜನರು ಕ್ರಮ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಕ್ಷೇತ್ರದಲ್ಲಿ ಮತದಾರರು ನಮ್ಮನ್ನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಇದಕ್ಕೆ ಉತ್ತರ ಕೊಡಿ ಅಂತ. ಕಾರ್ಡ್ ರದ್ದುಪಡಿಸಿರುವ ಕ್ರಮಕ್ಕೆ ಅಸಮಾಧಾನಗೊಂಡಿದ್ದಾರೆ. ಕ್ಷೇತ್ರದಲ್ಲಿ ಓಡಾಡುವಾಗ ನಮ್ಮನ್ನ ಅಂದ್ರೆ ಶಾಸಕರನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಮೊದಲು ಗೊಂದಲವನ್ನ ಬಗೆಹರಿಸಿ ಅಂತ ಶಾಸಕರು ದೂರನ್ನ ಕೊಟ್ಟಿದ್ದಾರೆ. ಶಾಸಕರ ದೂರಿಗೆ ಸ್ಪಂದಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಆದಾಯ ತೆರಿಗೆ ಕಟ್ಟುವವರ ಕಾರ್ಡ್ ಮಾತ್ರ ರದ್ದಾಗುತ್ತೆ, ಹೀಗೆ ರದ್ದಾಗುತ್ತೆ ಅನ್ನೋದನ್ನ ಜನರಿಗೆ ನೀವು ಸ್ಪಷ್ಟನೆ ಕೊಡಬೇಕಿದೆ. ಸರ್ಕಾರಿ ನೌಕರರ ಕಾರ್ಡ್ ಮಾತ್ರ ರದ್ದುಗೊಳಿಸಿ ಅಂತ ಸೂಚನೆ ಕೊಡಲಾಗಿದೆ. ಉಳಿದ ಯಾರ ಕಾರ್ಡನ್ನು ರದ್ದು ಮಾಡುವುದು ಬೇಡ, ಒಂದ್ ವೇಳೆ ಮಾಡಿದ್ರೆ ಕೂಡಲೇ ವಾಪಸ್ ಕೊಡಿ ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಟ್ಟಿದ್ದಾರೆ. ಸೂಚನೆ ಏನೋ ಕೊಟ್ಟಿದ್ದಾರೆ, ಆದ್ರೆ ಈಗ ರದ್ದಾಗಿರುವಂತ ಕಾರ್ಡನ್ನ ವಾಪಸ್ ಕೊಡಬೇಕು, ಆ ಕಾರ್ಡ್ ಮತ್ತೆ ಪರಿಷ್ಕರಣೆ ಆಗ್ಬೇಕು ಅಂದ್ರೆ 2-3 ತಿಂಗಳಾಗುತ್ತೆ ಅಂತ ಈಗಾಗಲೇ ಪಡಿತರ ಅಂಗಡಿಗಳಲ್ಲಿ ಕೆಲವರು ಹೇಳ್ತಾ ಇದ್ರು. ನಮ್ಮ ವರದಿಗಾರರು ಈ ಪಡಿತರ ಅಂಗಡಿಗೆ ಹೋಗಿ ರಿಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅದು ಈಗ ರೈತರಿಗೆ ಅಥವಾ ಕಡು ಬಡವರಿಗೆ ಸಂಕಷ್ಟವನ್ನ ತಂದೊಡ್ಡಿದೆ. ಸಿದ್ದರಾಮಯ್ಯನವರು ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡೋದ್ರ ಮೂಲಕ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸರ್ಕಾರಿ ನೌಕರರು ಮತ್ತು ಆದಾಯ ತೆರಿಗೆ ಪಾವತಿ ಮಾಡ್ತಾರಲ್ಲ ಅಂಥವ್ರ ಕಾರ್ಡನ್ನ ಮಾತ್ರ ನೀವು ರದ್ದು ಮಾಡಿ ಅಥವಾ APL card ಮಾಡಿ, ಅದನ್ನ ಬಿಟ್ಟು ಈ ಕಡು ಬಡವರು ಇರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು, ಕೂಲಿ ನಾಲಿ ಮಾಡ್ಕೊಂಡು ಏನು ದುಡ್ಕೊಂಡು ತಿಂತಾ ಇರ್ತಾರೆ ಅಂಥವ್ರ ಕಾರ್ಡನ್ನು ರದ್ದು ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ 5-6 ತಿಂಗಳಿಂದ ರೇಷನ್ ಕಾರ್ಡ್ ಇದ್ರೂ ಕೂಡ ಅಕ್ಕಿಯನ್ನೇ ತೆಗೆದುಕೊಂಡಿರಲ್ಲ, ಹಾಗೆ ಕಾರ್ಡನ್ನು ಮಾತ್ರ ಬೇರೆ ಫೆಸಿಲಿಟೀಸ್ಗಳಿಗೆ ಅಂತೇಳಿ ಇಟ್ಕೊಂಡಿರ್ತಾರೆ. ಅಂಥವ್ರ ಕಾರ್ಡನ್ನು ರದ್ದು ಮಾಡಬೇಕು ಅನ್ನೋದಷ್ಟೇ ಸರ್ಕಾರದ ಉದ್ದೇಶ. ಅದನ್ನ ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಅನೇಕ ಬಾರಿ ಹೇಳಿದ್ದಾರೆ. ಬಡವರ ಕಾರ್ಡ್ ರದ್ದಾಗಲ್ಲ, ಬಡವರಿಗೋಸ್ಕರನೇ ಮಾಡಿರುವಂಥ ಯೋಜನೆ ಇದು ಅನ್ನಭಾಗ್ಯ ಯೋಜನೆ ಅಂತ. ಹಾಗಿದ್ರೂ ಕೂಡ ಕೆಲ ಬಡವರ ಕಾರ್ಡ್ಗಳು, ಆಟೋ ಡ್ರೈವರ್ ಇರ್ಬೋದು, ಅವತ್ತಿನ ಕೂಲಿ ಮಾಡಿ ಅವತ್ತೇ ಊಟವನ್ನ ಮಾಡ್ತಾ ಇರುವಂಥವ್ರು ಇರ್ಬೋದು, ಈ ರೇಷನ್ ಕಾರ್ಡ್ BPL card ಮೇಲೆ ಡಿಪೆಂಡ್ ಆಗಿರುವಂಥವ್ರು ಅನೇಕರ ಕಾರ್ಡ್ಗಳು ಕೂಡ ರದ್ದಾಗ್ಬಿಟ್ಟಿದ್ದಾವೆ. ನೀವು ಮಾಡ್ತಾ ಇರುವಂಥ ಈ ಆಪರೇಷನ್ ಏನೋ ಓಕೆ, ಈಗೇನು 15-20% ಎಕ್ಸ್ಟ್ರಾ BPL ಕಾರ್ಡ್ಗಳಿದ್ದಾವೆ. ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ರಾಜ್ಯದಲ್ಲಿ 80% BPL card ಇರೋದು. ಹೀಗಾಗಿ ಅನರ್ಹರಿಗೆ ಈ BPL card ಕೊಡಬಾರ್ದು ಅನ್ನುವಂಥ ಕಾರಣಕ್ಕೆ. ಬಟ್ ಅನೇಕ ರೈತರಿರ್ಬೋದು, ಬಡ ಕುಟುಂಬಗಳಿಗೆ ಈ BPL ಕಾರ್ಡೇ ಆಧಾರ ಆಗಿದೆ. BPL ಕಾರ್ಡಿಂದ ಬರುವಂಥ ಅಕ್ಕಿಯಲ್ಲೇ ಜೀವನ ಮಾಡ್ತಿರೋದು. ಅಂಥವ್ರಿಗೀಗ ಗೊಂದಲ ಉಂಟಾಗ್ಬಿಟ್ಟಿದೆ.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್ ಜೋಹಳ್ಳಿ, ಈಗಾಗಲೇ ಸಿದ್ದರಾಮಯ್ಯನವರು ಏನೋ ಈ ಆಪರೇಷನ್ ಕೈ ಹಾಕಿದ್ದಾರೆ, BPL to APL ಮತ್ತೆ ಕೆಲವೊಂದು BPL card ಅನ್ನ ರದ್ದು ಮಾಡಬೇಕು ಅಂತ. ಬಟ್ ಶಾಸಕರಿಗೆ ಈಗ ಒಂದ್ ರೀತಿಯಾಗಿ ಮುಜುಗರ ಉಂಟಾಗ್ತಾ ಇದೆ, ಕ್ಷೇತ್ರದಲ್ಲಿ ಓಡಾಡೋದಕ್ಕಾಗ್ತಾ ಇಲ್ಲ. ಹೀಗಾಗಿ ಅವ್ರು ಪತ್ರ ಬರೆದಿದ್ದಾರೆ ಸಿದ್ದರಾಮಯ್ಯನವ್ರಿಗೆ, ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಟ್ ಜನರ ಗೊಂದಲ ಹೇಗೆ ಬಗೆಹರಿಯುತ್ತೆ ಅಂತ?
ಸೌಖ್ಯ, ಕಳೆದ ಒಂದು ವಾರದಿಂದಲೂ ಕೂಡ BPL ಕಾರ್ಡ್ಗಳನ್ನ ರದ್ದುಪಡಿಸಲಾಗ್ತಾ ಇದೆ. ಬಡವರ ಕಾರ್ಡ್ಗಳನ್ನು ಕೂಡ ರದ್ದುಪಡಿಸ್ತಾ ಇರೋದ್ರಿಂದ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಆರೋಪಗಳು ಎಲ್ಲ ಕಡೆ ಸಾಮಾನ್ಯ ಆಗ್ತಾ ಇದೆ. ಇದು ಕ್ಷೇತ್ರಗಳಲ್ಲಿ ಶಾಸಕರಿಗೂ ಕೂಡ ಇದರ ಒಂದು ಬಿಸಿ ತಟ್ತಾ ಇದೆ. ಕ್ಷೇತ್ರದಲ್ಲಿ ಶಾಸಕರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಾಗ ಗ್ರಾಮಗಳಿಗೆ ಭೇಟಿ ನೀಡುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಗ್ರಾಮಸ್ಥರು ಶಾಸಕರ ಮೇಲೆ ಮುಗಿಬೀಳ್ತಾ ಇದ್ದಾರೆ, ಈಗ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ಕಾರ್ಡ್ಗಳನ್ನ ಕಟ್ ಮಾಡಲಾಗಿದೆ, ನಾವು ಬಡವರಿದ್ದೇವೆ, ಸರ್ಕಾರ ಏಕಾಏಕಿ ಈ ರೀತಿಯಾಗಿ ಮಾಡಿದ್ರೆ ಹೇಗೆ, ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತೀರಿ, ಮತ್ತೊಂದು ಕಡೆ ಅನ್ನಭಾಗ್ಯ ಯೋಜನೆಯ ಕಾರ್ಡನ್ನೇ ನೀವು ಕಿತ್ಕೊಂಡ್ರೆ ನಾವು ಬದುಕೋದಾದ್ರೂ ಹೇಗೆ ಅನ್ನುವಂತ ಒಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಶಾಸಕರನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಇದು ಶಾಸಕರಿಗೆ ಸಾಕಷ್ಟು ಸಂಕಷ್ಟವನ್ನ ತಂದೊಡ್ಡಿದೆ. ಯಾಕೆಂದ್ರೆ ಪ್ರತಿ ಗ್ರಾಮಗಳಲ್ಲೂ ಕೂಡ ಬಹುತೇಕರು ಈ ಕಾರ್ಡ್ಗಳ ಬಗ್ಗೆನೇ ಶಾಸಕರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಶಾಸಕರು ಅನಿವಾರ್ಯವಾಗಿ ಈಗ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ. ಕ್ಷೇತ್ರಗಳಲ್ಲಿ ನಾವು ಓಡಾಡುವಂತ ಸಂದರ್ಭದಲ್ಲಿ ಜನ ನಮ್ಮನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ, ತೂಚಿ ಅಂತೇಳಿ ಚೀಮಾರಿಯನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಗೊಂದಲವನ್ನ ನೀವು ಸರಿಪಡಿಸ್ಬೇಕು ಅಂತೇಳಿ ದೂರನ್ನ ಕೊಟ್ಟಿದ್ರು. ಆ ಶಾಸಕರ ಒಂದು ದೂರಿಗೆ ಮನ್ನಣೆಯನ್ನ ಕೊಟ್ಟು ಈಗ ಮುಖ್ಯಮಂತ್ರಿಗಳು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಯಾವುದೇ ಕಾರ್ಡ್ಗಳನ್ನ ನೀವು ರದ್ದುಪಡಿಸಬೇಡಿ, ಸರ್ಕಾರಿ ನೌಕರರು ಮತ್ತೆ ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆಯನ್ನ ಯಾರು ಪಾವತಿ ಮಾಡ್ತಾ ಇದ್ದಾರೆ ಅಂತವರ ಕಾರ್ಡ್ಗಳನ್ನ ಮಾತ್ರ ರದ್ದುಪಡಿಸಿ ಉಳಿದ ಎಲ್ಲ ಕಾರ್ಡ್ಗಳನ್ನ ನೀವು ವಾಪಸ್ ಕೊಡಬೇಕು ಅನ್ನುವಂತ ಒಂದು ಆದೇಶವನ್ನ ಪ್ರಕಟಣೆಯ ಮೂಲಕ ಅಧಿಕಾರಿಗಳಿಗೆ ಹೊರಡಿಸಿದ್ದಾರೆ. ಅಂದ್ರೆ ಈ ಮೊದಲು 7.5 ಎಕರೆಗಿನ್ನ ಹೆಚ್ಚಿನ ಜಮೀನನ್ನ ಹೊಂದಿರುವಂತಹ ರೈತರು ಕಾರ್ಡ್ಗಳನ್ನು ಕೂಡ ರದ್ದುಪಡಿಸಲಾಗಿತ್ತು ಈಗ ಪರಿಶೀಲನೆ ಸಂದರ್ಭದಲ್ಲಿ. ಜೊತೆಗೆ ಟ್ರ್ಯಾಕ್ಟರ್ಗಳನ್ನ ಇಟ್ಕೊಂಡಿರುವಂತರ ಕಾರ್ಡ್ಗಳನ್ನು ಕೂಡ ರದ್ದುಪಡಿಸಲಾಗಿತ್ತು. ಸೊ ಈ ಒಂದು ಹಿನ್ನೆಲೆಯಲ್ಲಿ ರೈತರು ಕೂಡ ಸಾಕಷ್ಟು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಆ ಕಾರಣಕ್ಕೆ ಈಗ ಅಧಿಕೃತವಾಗಿ ಮುಖ್ಯಮಂತ್ರಿಗಳು ಕೂಡ ಗೊಂದಲ ಪರಿಹರಿಸುವಂತಹ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ. ಅಧಿಕಾರಿಗಳಿಗೆ ಈಗ ಆದೇಶವನ್ನು ಕೂಡ ಮಾಡಿದ್ದಾರೆ, ಕೂಡಲೇ ಆ ಕಾರ್ಡ್ಗಳನ್ನ ವಾಪಸ್ ಮಾಡಿ ಆದಾಯ ಮತ್ತೆ ಸರ್ಕಾರಿ ನೌಕರರ ಕಾರ್ಡ್ಗಳನ್ನಷ್ಟೇ ನೀವು ಕಟ್ ಮಾಡಿ ಅನ್ನುವಂತ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಈಗ ಅಧಿಕಾರಿಗಳು ಯಾವ ರೀತಿಯಾದಂತ ಒಂದು ನಡೆಯನ್ನ ತೆಗೆದುಕೊಳ್ತಾರೆ ಅದರ ಮೇಲೆ ಈ BPL ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಒಂದು ಗೊಂದಲ ಬಗೆಹರಿಯುವಂತ ಸಾಧ್ಯತೆಗಳಿದೆ. ಸೌಖ್ಯ.
Thank you Shivakumar ಡೀಟೇಲ್ಸ್ಗೆ.